ವಿದ್ಯಾರ್ಥಿಗಳೇ, ಗಣಕಯಂತ್ರ ಅಥವಾ ಕಂಪ್ಯೂಟರ್ಗಳನ್ನು ನಾವು ಪ್ರತಿನಿತ್ಯ ಬಳಸ್ತಾ ಇರ್ತೇವೆ. ಈ ಬಳಕೆಯಿಂದ ಅದರಲ್ಲಿ ವೈರಸ್ಗಳು ಕಾಣಿಸ್ಕೊಳ್ತವೆ. ಈ PC ಅಥವಾ ಪರ್ಸನಲ್ ಕಂಪ್ಯೂಟರನ್ನು ನಾವು ಆನ್ ಮಾಡಿದಾಗ ಅದು ಐದರ್ ಕ್ರ್ಯಾಶ್ ಆಗಿರುತ್ತೆ ಅಥವಾ ಅದು not loading, crashing ಅಥವಾ not loading ಅಂದರೆ ಬೂಟ್ ಆಗಲಿಕ್ಕೆ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ. ಯಾಕಂದರೆ ಆ ಒಂದು ಸಾಫ್ಟ್ವೇರ್ನಲ್ಲಿ ವೈರಸ್ಗಳಿರ್ತವೆ. ಹಾಗಾದರೆ ವೈರಸ್ಗಳನ್ನು ಕಂಡು ಹಿಡಿಯೋದು ಹೇಗೆ ಅಂದರೆ, ನಾವು ಆ ಒಂದು ಕಂಪ್ಯೂಟರ್ನಲ್ಲಿ ನಾವು ವಿಂಡೋ ಕೀ ಮತ್ತು ಆರ್ ಕೀ, ಅಂದರೆ ವಿಂಡೋಸ್ ಮತ್ತು ಆರನ್ನು ನಾವೇನು ಮಾಡಬೇಕು ಅಂದರೆ ನಾವು ಪ್ರೆಸ್ ಮಾಡಬೇಕು. ಇದನ್ನು ಫಿಕ್ಸ್ ಮಾಡಲಿಕ್ಕೆ, ವೈರಸ್ಸನ್ನು ಫಿಕ್ಸ್ ಮಾಡಲಿಕ್ಕೆ ಕೀಬೋರ್ಡಲ್ಲಿ press window key and R key, ಅಂದರೆ ಆರ್ ಅಂತಕ್ಕಂಥ ಅಕ್ಷರ ಮತ್ತು ವಿಂಡೋ ಅಂತಕ್ಕಂಥ ಕೀಯನ್ನು ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ನಮಗೆ ಏನಾಗುತ್ತೆ ಅಂದರೆ ಇಲ್ಲಿ ಒಂದು ಅದರಲ್ಲಿ ಒಂದು ಟೈಪ್ ಮಾಡಬೇಕಾಗತ್ತೆ. ಏನು ಟೈಪ್ ಮಾಡಬೇಕಾಗತ್ತೆ ಅಂದರೆ MRT ಅಂತ ಟೈಪ್ ಮಾಡಬೇಕಾಗತ್ತೆ. MRT ಅಂತ ಟೈಪ್ ಮಾಡಿದಾಗ ಅದರಲ್ಲಿ ಬೇರೆ ಬೇರೆ ರೀತಿಯ ವೈರಸ್ಗಳನ್ನು ಏನಾಗುತ್ತೆ ನಮಗೆ ಡಿಟೆಕ್ಟ್ ಆಗುತ್ತೆ. ಡಿಟೆಕ್ಟ್ ಆದಾಗ ಈ ವೈರಸ್ಗಳನ್ನು ಸ್ಕ್ಯಾನ್ ಮಾಡಿ ಅವುಗಳನ್ನು ಏನು ಮಾಡಬೇಕು, ಡಿಲೀಟ್ ಮಾಡಬೇಕು. ಈ ರೀತಿ ವೈರಸ್ಗಳನ್ನು ಸ್ಕ್ಯಾನ್ ಮಾಡಿ ಡಿಲೀಟ್ ಮಾಡಿದಾಗ ನಮ್ಮ ಕಂಪ್ಯೂಟರ್ನಲ್ಲಿರ್ತಕ್ಕಂಥ ವೈರಸ್ಗಳು ಡಿಲೀಟ್ ಆಗ್ತವೆ, ನಮ್ಮ ಕಂಪ್ಯೂಟರ್ ಬೇಗ ಬೂಟ್ ಆಗುತ್ತೆ ಮತ್ತು ಕ್ರ್ಯಾಶಿಂಗಿಂದ ನಮ್ಮ ಕಂಪ್ಯೂಟರನ್ನು ನಾವು ಉಳಿಸಬಹುದು. ಮತ್ತು ನಮ್ಮ ಬೇರೆ ಬೇರೆ ಕೆಲಸಗಳು ಕಂಪ್ಯೂಟರ್ನಿಂದ ವೇಗವಾಗಿ, ಅತ್ಯಂತ ವೇಗವಾಗಿ ಮಾಡಿಕೊಳ್ಳಿಕ್ಕೆ ಸಹಾಯ.